Rate ಆಯಿತು?
13,000 ಅದು.
13.
ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಬಂದಿದ್ದೀವಿ ಮಾಗಡಿ ಸಂತೆಗೆ. ಬನ್ನಿ, ಹೇಗಿದೆ ವ್ಯಾಪಾರ, ಭರ್ಜರಿ ಹೇಗಿದೆ ಮತ್ತು ರೇಟ್, ಮರಿಗಳ ರೇಟ್ ಹೇಗಿದೆ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಎಲ್ಲಿಂದ ನೀವು?
ಸರ್, ನಾವು ಕಲ್ಲೂರಿಂದ.
ಎಷ್ಟು ಮರಿ ಹಾಕೊಂಡ್ ಬಂದಿದ್ದೀರಾ?
ಸರ್, 30.
30 ಮರಿ.
ಹ್ಞೂ ಸರ್.
ಸೊ 30 ಮರಿಲಿಗೆ ಎಷ್ಟಿದೆ ಈಗ?
ಸರ್, ಇನ್ನೊಂದು 15 ಐತೆ.
15 ಇದೆ. ಎಲ್ಲ ಆಲೆ ಎಲ್ಲ ಮಾರ್ಬಿಟ್ರೆ ಮಿಕ್ಕಿದಾವೆಲ್ಲ?
ಹ್ಞೂ ಸರ್, 15 ಮಾರಿದ್ವಿ.
ಸೊ ಯಾವ ಅವರೇಜು ಸರಾಸರಿ ಯಾವ ಬೆಲೆಯಲ್ಲಿ ಕೊಡ್ತಾ ಇದ್ದೀರಾ?
ಸರ್, 12,000, 13,000, 15,000.
ಓ, ಹಾಗೆ.
ಹ್ಞೂ ಸರ್.
ಹೇಗಿದೆ ಮಾರ್ಕೆಟ್ ರೇಟು ಲಾಸ್ಟ್ ವಾರಕ್ಕೂ ಈ ವಾರಕ್ಕೂ?
ಸರ್, ಈ ವಾರ ಸ್ವಲ್ಪ ಡೌನ್ ಐತೆ ಸರ್ ಮಾರ್ಕೆಟ್.
ಡೌನ್ ಇದೆ ಮಾರ್ಕೆಟು.
ಹ್ಞೂ ಸರ್.
ಸೊ ಏನೋ ಮುಂದೆ ಏನಾರು ಚೇತರಿಸ್ಕೋಬೋದಾ ಮಾರ್ಕೆಟ್ ತಿರ್ಗಾ?
ಸರ್, ಜನವರಿ ಕಳ್ಕೊಂಬೇಕು ಸರ್ ಮಾರ್ಕೆಟ್ ಚೇತರಿಸೋಕೆ.
ಅಂದರೆ ಈಗ ಏನು ಶೂನ್ಯ ನಡೀತದೆ ಅಂತನಾ?
ಹೌದು ಸರ್.
ಓಕೆ ಓಕೆ. ಎಷ್ಟು ಬೇಕಾದ್ರೂ ಮರಿ ಕೊಡ್ತೀರಾ ನೀವು?
ಹ್ಞೂ ಸರ್, ಎಷ್ಟು ಬೇಕಾದ್ರೂ ಕೊಡ್ತೀವಿ.
ಸೊ ಯಾವ ಯಾವ ತಳಿ ಮರಿಗಳು ಇವೆಲ್ಲ?
ಸರ್, ಇದು ಬಾಗೇವಾಡಿ ಅಂತೀರಿ ಸರ್.
ಬಾಗೇವಾಡಿ ಮರಿಗಳು ಅಂತ. ಸೊ ನಿಮಗೆ ನೀವೆಲ್ಲಿಂದ ಹಾಕೊಂಡ್ಬರ್ತೀರಾ? ಅಲ್ಲೇ ಬೆಳೆಸೋದಾ ಹೇಗೆ ಫಾರ್ಮಲ್ಲಿ?
ಸರ್, ಇಲ್ಲ ಸರ್, ಅವರು ನಮ್ಮ ಥರನೇ ನಮ್ಮ ನಾಟಿ ಮರಿ ಮೇಯಿಸ್ತೀವಲ್ಲ, ಅದೇ ರೀತಿ ಮೇಯಿಸ್ತಾರೆ ಸರ್.
ಹೌದು, ಅಲ್ಲಿ. ಸೊ ನೀವು ಅಲ್ಲಿಂದ ತೊಗೊಂಬರ್ತೀರಾ?
ಹ್ಞೂ ಸರ್, ಅಲ್ಲಿಂದ ತಗೊಂಬರ್ತೀವಿ.
ಓಕೆ ಓಕೆ. ಸೊ ನಿಮ್ಮ ನಂಬರ್ ಹೇಳಿ, ಇನ್ ಕೇಸ್ ಯಾರು ಬೇಕಾದ್ರೆ.
Sir, 9972470469.
Okay okay sir, thank you sir.
Okay sir, thank you sir.
ಮರಿ ಮಾರಕ್ಕೆ ಬಂದಿದ್ದೀರಾ, ತೊಗೊಳಕ್ ಬಂದಿದ್ದೀರಾ?
ತಗೊಳಕ್ಕೆ ಬಂದಿದೆ ಸರ್.
ತೊಗೊಳಕ್ ಬಂದಿದ್ದೀರಾ? ಏನು ರೇಟ್ ಆಯಿತು?
13,000 ಅದು.
13,000 ರೂಪಾಯಿ. ಜೋಡಿನಾ ಇಲ್ಲ ಒಂದಾ?
ಜೋಡಿ.
ಜೋಡಿ. ಯಾವ ಊರು?
ರಾಮನಗರ ತುಂಬೇನಹಳ್ಳಿ.
ಹಾಂ.
ಸರ್, ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಮಾಗಡಿ ಸರ್.
ಮಾಗಡಿನೇ.
ಶಾನ್ಭಾಗ್ನಲ್ಲಿ.
ಓಕೆ. ಏನು ಎಲ್ಲ ಯಾವ ತಳಿ ಮರಿಗಳು ನೀವು ಸಾಕಿರೋದು?
ಸರ್, ಇವೆಲ್ಲ ನಾಟಿ ತಳಿ ಸರ್.
ನಾಟಿ ತಳಿ. ಸೊ ಏನು ಎಲ್ಲ ವಾತಗಳಯಾ?
ಎಲ್ಲ ವಾತಗಳು ಸರ್.
ಸೊ ಏನು ಹೇಳ್ತಿದ್ದೀರಾ ಒಂದೊಂದಕ್ಕೆ?
ಸರ್, ಒಂದಕ್ಕೆ 26.5 ಹೇಳ್ತಾ ಇದ್ದೀನಿ ಸರ್.
ಒಂದೊಂದಕ್ಕೆ 26.5.
26.5.
ಏನು ಎಷ್ಟು ಕೆಜಿ ತೂಗ್ಬೋದು ಒಂದೊಂದು?
ಸರ್, ಇವು 20-30 ಕೆಜಿವರೆಗೂ ಬರ್ತವೆ ಸರ್.
25ರಿಂದ 30ವರೆಗೂ ಬರುತ್ತೆ.
ಕೆಜಿವರೆಗೂ ಬರುತ್ತೆ sir.
Okay okay, thank
Number 9845658147.
ತಾತ, ಯಾವ ಊರು?
ಬೊಮ್ಮೆನಹಳ್ಳಿ.
ಬೊಮ್ಮೆನಹಳ್ಳಿ. ಎಷ್ಟು ಕುರಿ ಹಾಕೊಂಡ್ ಬಂದಿದ್ದೀರಾ?
ಆಯ್ಕೊಂಬಂದಿಲ್ಲ, ತಗೊಂಡಿದ್ದೀವಿ.
ತಗೊಂಡಿದ್ದೀರಾ? ಹೆಂಗಾಯ್ತು ಮರಿಗಳು?
ಇದು 10,000 ರೂಪಾಯಿ ಒಂದೊಂದು.
10,000 ರೂಪಾಯಿ ಒಂದೊಂದು ಮರಿ ಕುರಿ ಎರಡು ಸೇರಿ. ಈಗೇನು ಮತ್ತೆ ಇನ್ನೂ ಹೋಗಿಲ್ಲ ಊರ್ ಕಡೆಗೆ ಹಂಗಾರೆ?
ಅಂತ ನಮ್ಮ ಮಗಳು.
ಓ, ಇನ್ನೂ ತಗೋಬೇಕು ಅಂತ ವೇಟ್ ಮಾಡ್ತಿದ್ದೀರಾ?
ಹೌದು, ಒಂದು ಟಗರು ತಗೋಬೇಕು ಅಂತ.
ಓ, ಟಗರು ವಯಸ್ಸರ್ ಮಾಡ್ತಾ ಇದ್ದೀರಾ. ಓಕೆ ಓಕೆ. ಅಂದ್ರೆ ಹೊಸೂರು.
ಹೊಸೂರು.
ಎಷ್ಟು ಮರಿ ಹಾಕೊಂಡ್ ಬಂದಿದ್ದೀರಾ?
10.
10 ಮರಿ. ಎಲ್ಲ ಏನು ವಾತನ ಹೆಣ್ಮರಿನಾ?
ಎಲ್ಲ ವಾತ.
ಎಲ್ಲ ವಾತ. ಏನು ಹೇಳ್ತಿದ್ದೀರಾ ರೇಟು?
ರೇಟು 21 ಹೇಳ್ತಾ ಇದ್ದೀವಿ.
21. ಹೆಂಗಿದೆ ರೇಟ್ ಇವಾಗ ಮಾರ್ಕೆಟಲ್ಲಿ ಇವಾಗ?
ಮಾರ್ಕೆಟಲ್ಲಿ ಮರಿ ಇದ್ದಂಗೆ.
ಮರಿ ಇದ್ದಂಗೆ. ಏನೋ ಏನು ಸೀಸನ್ ಅಂತ ಏನಿಲ್ಲ?
ಇಲ್ಲ.
ಹಾಂ ಸರಿ. ಏನು ಯಾವ್ದು ಸೇಲ್ ಮಾಡಿದ್ರೆ ಇನ್ನೂ ಆಗಿಲ್ವಾ?
ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ. ಹಾಂ ಸರಿ ಅಣ್ಣ. ಯಾವ ಬ್ರೀಡ್ ಮಗ ಇದು? ಗುಲಾಬಿ.
ತೋತಾಪುರಿ ಗುಲಾಬಿ. ಇಲ್ಲ, ಗುಲಾಬಿ. ಬರೀ ಗುಲಾಬಿ. ಏನು ಪ್ರೈಸ್ ಗಂಟ ಹೋಗುತ್ತೆ ಮರಿ ಇದು? 10,500 ರೂಪಾಯಿ. ನೀವು ತೊಗೊಂಡ್ರೆ ಇವರು ಯಜಮಾನ್ರೆ, ಮರಿ ವ್ಯಾಪಾರಕ್ಕ?
ವ್ಯಾಪಾರ.
ಏನು ಟಗರು ಮರಿನಾ ಇಲ್ಲ ಹೆಣ್ಣು ಮರಿನಾ?
ಟಗರು ಮರಿ ಏನು ಹೇಳ್ತಾ ಇದ್ದೀರಾ ವ್ಯಾಪಾರ?
8.5.
8,500. ಫೈನಲ್ ಬಂದರೆ ಬಿಡೋದು ಏನು ರೇಟ್ ಬಿಡ್ತೀರಾ?
7.5 8,000ಕ್ಕೆ ಬಂದರೆ ಬಿಡ್ತೀವಿ.
7,000 8,000ಕ್ಕೆಲ್ಲ ಬಿಡ್ತೀರಾ? ಯಾವ ಊರಿಂದ ನಿಮ್ಮದು?
ನಮ್ಮದು ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲೆ. ನೀವು ಅಲ್ಲಿಂದ ತಂದು ಮಾರೋದಾ ಇಲ್ಲ ನೀವು ರೈತರ?
ನಾವು ಕೊಂಡ್ಕೊಂಬಂದು ಮಾರೋದು, ಕೊಂಡ್ಕೊಂಬಂದು ಮಾರೋದು.
ಯಾರಿಗಾನ ಬೇಕು ಅಂದರೆ ನಿಮ್ಮ ನಂಬರ್ ಸಿಗ್ಬೋದಾ?
ಹಾಂ, ಸಿಗುತ್ತೆ.
ನಿಮ್ಮ ಹೆಸರು?
ದೇವರಾಜು.
ಯುವರಾಜ್ ದೇವರಾಜ್.
ದೇವರಾಜು.
ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
ಹಾಂ, ಆಯ್ತು.
ಹೇಳಿ.
ಸಿಗುತ್ತೆ ಅಕ್ಕಿರಾಂಪುರ, ಬಂಗಾರಪೇಟೆ, ರೋಜಾರ್ಪಲ್ಲಿ, ಗೋರಿಬಿದ್ನೂರು, ಹಿಂಡಿಗ್ನಾಳು.
ಅಕ್ಕಿರಾಂಪುರ, ಬಂಗಾರಪೇಟೆ, ಗೋಜಾರ್ಪಲ್ಲಿ, ಗೋರಿಬಿದ್ನೂರು, ಇಂಡಿನಾಳು ಎಲ್ಲ ಕಡೆ ಸಂತೆಲೂ ನೀವು ಮರಿಗಳು ವ್ಯಾಪಾರ ಮಾಡ್ತೀರಾ.
ಹಾಂ ಹಾಂ ಮಾಡ್ತೀವಿ.
ಯಾರಿಗಾನ ಬೇಕು ಅಂದರೆ ನಿಮ್ಮ ನಂಬರ್ ಕರೆ ಮಾಡಿದ್ರು ಕೂಡ ಮರಿ ನಿಮ್ಮ ಲಾಟಾಗಿ ಶೆಡ್ಗಳಿಗೆಲ್ಲ ಸಿಗ್ತವೆ.
ಹಾಂ ಹಾಂ ಸಿಗ್ತಾವೆ ಸರ್.
74 11 67 33 67.
7411 67 33 67.
ಯಜಮಾನ್ರೆ ನಮಸ್ಕಾರ,
ಹಾಂ ಹೌದು ಸರ್.
ತಮ್ಮ ಹೆಸರು?
ರಂಗದಾಸಯ್ಯ ಅಂತ,
ರಂಗದಾಸಯ್ಯ. ಯಾವ ಊರಿಂದ?
ಬಸಪ್ಪನ ದೊಡ್ಡಿ 17 ಇದ್ದಾವೆ.
ಬಸಪ್ಪ ದೊಡ್ಡಿ. ಏನು ಮರಿ ವ್ಯಾಪಾರಕ್ಕೆ ತಂದಿದ್ದೀರಾ?
ಹಾಂ, 9 10 ತಂದಿದ್ದ, ಒಂದು ಮಾರಿದ್ದೀವಿ ಸರ್.
ಎಷ್ಟು ತಂದಿದ್ದೀರಾ? ಒಂದು ಮರಿ ಇದ್ರೆ ಇನ್ನು 9 ಉಳಿದಿದೆ.
ಹ್ಞೂ,
ಎಲ್ಲ ವ್ಯಾಪಾರ ಎಲ್ಲ ಹೇಗಿದೆ ಮಾಗಡಿ ಸಂತೆ?
ಮಾಗಡಿ ಪರವಾಗಿಲ್ಲ.
ಹಾಂ ಹಾಂ ಹಾಂ. ವ್ಯಾಪಾರ ಏನು ಹೇಳ್ತಿದ್ದೀರಾ ಇವಕ್ಕೆ?
ಇವು ನೋಡಿ, ಇವು 26 ಹೇಳ್ತಾ ಇದೀವಿ ಒಂದು ಜೊತೆ.
ಹಾಂ ಹಾಂ, ಜೊತೆ 26,000.
ಹಾಂ,
ಏನು ಲಾಸ್ಟ್ ಫೈನಲ್ ಎಲ್ಲಿ ಗಂಟೆ ಬಂದರೆ ಬಿಡ್ತೀರಾ?
ನಾವು 24 23 ಬಂದರೆ ಕೊಡ್ತೀವಣ್ಣ.
24 ಬಂದರೆ 24 ಬಂದರೆ ಬಿಡ್ತೀರಾ? ಏನು ಹೇಳ್ತಾ ಇದ್ದೀರಾ ಮರಿಗಳು?
ಯಾವ್ದು ಬೇಕು ನಿನಗೆ?
ಕಟಾವು ಮರಿಗಳನ್ನ ಪಲ್ಲಿನ ಮರಿಗಳು ಇದು? ಪಲ್ಲಿನ ಮರಿನಾ ಇಲ್ಲ ಕುಯ್ಯೋ ಮರಿನಾ ಇದು?
ಕುಯ್ಯಕೊಂಡು ನೋಡ್ರಿ, ಯಾವ ಬೇಕು,
ಏನು ರೇಟ್ ಹೇಳ್ತಾ ಇದ್ದೀರಾ?
ಯಾವ್ದು ಬೇಕು ನಿನಗೆ?
ಇದು ಹೇಳಿ, ಕಪ್ಪುದು ಹೇಳಿ.
17.5 ಕಣ,
17.5 ಫೈನಲ್.
16.5 ಹಂಗೆ ಹಾಕೋ.
ಇವಾದರೆ ಕಮ್ಮಿನಾ? ಏ ಇದು ಕಪ್ಪಿದೆ ಅಂತ 1,000 ಜಾಸ್ತಿನಾ? ಹಾಂ ಹಾಂ ಹಾಂ. ಏನು ರೇಟ್ ಹೇಳ್ತಾ ಇದ್ದೀರಾ?
25.
25 ಏನು ಜೋಡಿನಾ? ಫೈನಲ್ ಏನು ಬಂದರೆ ಬಿಡ್ತೀರಣ್ಣ?
ನೋಡಿ ಎಷ್ಟು ಕೇಳ್ತೀನಿ ಹೇಳು.
22,000 ಬಂದರೆ ಬಿಡ್ತೀರಾ?
22.5.
ಹ್ಞೂ ಹ್ಞೂ. ಬೈ ಹೆಂಗೆ ಹೇಳ್ತೀರಾ ಮರಿಗಳು? ಕೊಡೋದು ಎಲ್ಲಿ ಗಂಟೆ ಕೊಡ್ತೀರಾ? ಏನು ರೇಟ್ ಬಂದರೆ ಕೊಡ್ತೀರಾ? 13,000 ಬಂದರೆ ಬಿಡ್ತೀರಾ?
ಹಂಗೆ ಕೇಳ್ಬೋದು ಡೈರೆಕ್ಟ್.
ಕೊಡೋದೇನು ಕೊಡಪ್ಪ, ಹೇಳಪ್ಪ. ಎರಡಲ್ಲು ಏನು ಕೊಡ್ತೀಯಪ್ಪ? 18 ಕೊಡೋಣ, 19.5 ಬೇಡ, 18 ಕೊಡೋಣ. ಹಾಂ, 19.5 ಹೇಳ್ದು ಬೇಡ, 18 ಕೊಡೋಣ. ಕೇಳು, ಮರಿಂದಂಗೆ ಕೇಳು, ಹೋಗ್ಲಿ.
ಹೇಳ್ತದೆ ವ್ಯಾಪಾರ ಎಷ್ಟು ಹೇಳಿದ್ರ? 19 ಹೇಳಿದ್ರಾ?
ಹಾಂ,
ಎಷ್ಟು ಅವ್ರು 14 ಹೇಳ್ತಾವ್ರಾ? ನೀವು ಫೈನಲ್ ಎಷ್ಟಕ್ಕಾದ್ರೆ ಬಿಡ್ತೀರಾ?
18 ಕೊಡಿ ಅಂದೆ.
18ಕ್ಕಾದ್ರೆ ಬಿಡ್ತೀರಾ? ನೀವು ಸಾಕಿರೋದಾ ಇಲ್ಲ ತಂದಿರೋದಾ?
ಸಾಕಿರೋದು.
ಯಜಮಾನ್ರೆ ನಮಸ್ಕಾರ.
ಹೇಳಿ ಅಣ್ಣ.
ಮೇಕೇನು ತೊಗೊಂಡಿದ್ದಾ ಇಲ್ಲ ನೀವು ಮಾರಕ್ಕೆ ಬಂದಿರೋದಾ?
ಇಲ್ಲ, ತಗೊಂಡಿರೋದಣ್ಣ ಇದು.
ತೊಗೊಂಡಿರೋದಾ? ಏನು ರೇಟ್ ಆಯ್ತಣ್ಣ?
13,000.
13,000. ಯಾವ ಊರು?
ಅಮೃತೂರು.
ಅಮೃತೂರು. Okay, thank you. ತಮ್ಮ ಹೆಸರು?
ಶಿವಲಿಂಗ.
ಶಿವಲಿಂಗ. ಯಾವ ಊರಿಂದ ಬಂದಿರೋದು?
ಕೋಳ್ಮಾರ್ಕುಪ್ಪೆ.
ಯಾವುದು?
ಕೋಳ್ಮಾರ್ಕುಪ್ಪೆ.
ಕೋಣಮಾರಕುಪ್ಪೆ. ಏನು ಮರಿಗಳು ಎಷ್ಟು ಮರಿ ತಂದಿದ್ದೀರಾ?
ನಾವು ಒಂದು 5-6 ತಂದಿದ್ದೀವಿ.
5-6 ತಂದಿದ್ದೀರಾ? ವ್ಯಾಪಾರ ಎಲ್ಲ ಹೇಗಿದೆ ಮಾಗಡಿ ಸಂತೆ?
ವ್ಯಾಪಾರ ಕೇಳ್ಕೊಂಡು ಹೋಯ್ತಾರೆ ಚೆಂಗ್ಳು, ಅಡ ದುಡ್ಡು ಕೇಳ್ತಾರೆಲ್ಲ.
ಹಾಂ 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 ಹಾಂ
ಹಳ್ಳಿಲಿ ಹಂಗೆ ಕೊಟ್ಟಾರೆ.
ಹಾಂ ಹಾಂ ಹಾಂ. ಅಂದರೆ ವ್ಯಾಪಾರ ಯಾವುದು ಕಚ್ಚಿಲ್ಲ ಅನ್ಕೋತೀರಾ?
8,000 9. ಇನ್ನೂ ಯಾವ ಆಗಿಲ್ಲ.
ಹ್ಞೂ. ಯಜಮಾನ್ರೆ ನಮಸ್ತೆ.
ನಮಸ್ತೆ.
ಹೆಸರು?
ಬೆಳೆಗೌಡ್ರು.
ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದೀರಾ ಟಗರು ಎಳೆಯೋದ್ರಲ್ಲಿ, ಅಷ್ಟು ರೋಷ ಆಗಿದೆ.
ಅವು ನಿಲ್ಲಲ್ಲ ನಾವು ನಿಲ್ಲಲ್ಲ.
ಯಾವ ಊರಿಂದ?
ನಾವು ಕೆಸ್ತೋರು.
ಕೆಸ್ತೂರು. ಏನು ಮನೇಲಿ ಸಾಕಿರೋದಲ್ಲ ತಂದು ವ್ಯಾಪಾರ ನಿಮ್ಮದು?
ತಂದೆ ವ್ಯಾಪಾರ.
ನಿಮ್ಮದು ವ್ಯಾಪಾರ. ನೀವು ಅಂದರೆ ತಂದಿ ಮಾರೋದಾ?
ಹ್ಞೂ.
ಏನು ಹೇಳ್ತಾ ಇದ್ದೀರಾ ಟಗರಿಗೆ?
ಅಗ್ರಿಗೆ 4ಕ್ಕೆ 90,000 ಹೇಳ್ತಾ ಇದ್ದೀವಿ.
4ಕ್ಕೆ 90,000.
ಹ್ಞೂ.
ಅದು ಸಣ್ಣದು ಬಿಟ್ಟಾ?
ಹಾಂ, ಸಣ್ಣದು ಬಿಟ್ಟು ಅದಕ್ಕೆ 13.
ಫೈನಲ್ ಎಲ್ಲಿ ಗಂಟೆ ಆದರೆ ಬಿಡ್ತೀರಾ?
ನಾವು ಒಂದು 82ಕ್ಕಾದ್ರೆ ಬಿಟ್ಟು.
ಹಾಂ. ಯಾರಾದರೂ ಕೇಳಿದಾರಾ?
ಕೇಳ್ತಾವ್ರೆ, ಹೋಯ್ತಾ ಇದ್ದಾರೆ.
ಏನು ರೇಟ್ ಕೇಳಿದ್ದಾರೆ?
80 ಕೇಳವ್ರೆ, ಕೊಡಲಿಲ್ಲ.
ಏನು ರೇಟ್ ಕೇಳಿದ್ದಾರೆ?
80ಕ್ಕೆ.
80 ಕೇಳಿದ್ದಾರೆ, ಆದರೂ ನೀವು ಕೊಟ್ಟಿಲ್ಲ. ಇನ್ನೊಂದು 5,000 ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ?
ಏನು ಬಂದ್ರಲ್ವೇ, ಅವ್ರ ಹಳ್ಳಿಯವ್ರು ಕೊಡೋದಿವ, ಅವ್ರು ಸಾಕಿರೋರು.
ಹಾಂ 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 ಹಾಂ
ಅವ್ರು ಜೋಳ ಎಲ್ಲ ಕೊಟ್ಟು ಅವರು ಹಟ್ಟಿನ ಸಾಕಿ.
ಹಾಂ ಹಾಂ ಹಾಂ.
ಹಾಂ, ಬಾಣ ನೀವು.
ಫುಲ್ ಕವರ್ ಆಗೈತೆ ಈಗ. ಆಯಿತು.
ಹಂಗಲ್ಲ. ಹ್ಞೂ, ಅದೆಲ್ಲ ಬೇಕಾದ್ರೆ ಮಾಡಂಗೆ. ಇದಲ್ಲೇ ಮಾಡಿದ್ದೀನಿ, ನೀವು ಬೇಡ, ಇವೆಲ್ಲ ಬೇಡ.
ಆಗೋಯ್ತಾ ಬಾಯ್ ರೇಟು? ಎಷ್ಟಕ್ಕಾಯ್ತು? ಎಷ್ಟಕ್ಕಾಯ್ತಣ್ಣ ಯಜಮಾನ್ರೆ? 800 800. ಏನು ಸಾಕೋದಿಕ್ಕಾ? ಯಾವ ಊರಿಗೆ? ಯಾವ ಬ್ರೀಡ್ ಇದು? ನಾಟಿ. ಎಲ್ಲ ಎಲ್ಲ ಟಗರು ಮರಿನಾ ಹೆಣ್ಮರಿನಾ?
ಇಲ್ಲ ಐತೆ ನೋಡಿ ಇನ್ನ.
ಈ ಕಡೆಯಿಂದ ಬಾ. ಹ್ಞೂ ಯಜಮಾನ್ರೆ, ಮರಿ ವ್ಯಾಪಾರಕ್ಕ?
ಕೊಟ್ಬಿಡ ಒಲೆ.
ಲೇ ಕೇಳಿ ಇಲ್ಲ ಹಂಗಿತ್ಕೊಂಡ್ರೆ
ಏ ಪಾಪ, ನಾನೇ ಕೇಳಿದೆ, ಕೊಟ್ಬಿಡಲ್ಲ.
5,000 ರೂಪಾಯಿ ನಂಗೆ ಇಲ್ಲ ಕೇಳಿದ್ರು ಕಣ್ರಿ.
ಏನೋ ನಮ್ಮನ್ಸ ಅಂತ ಕರೆದ್ರೆ ನೀನು ಬಿಡಾದೆ, ನೀನು 500 ಕೊಡ ಇಲ್ಲಿ. ತೆಗೆ, ನೀನು ಮಡಿಕೊಬೇಡ ಅಲ್ಲೇ.
ಹಂಗಲ್ಲ ಕಣ, ಕೇಳಿರೋದಲ್ಲಿ
ಕೊಡ ಕೊಡ ನೀನು.
ಕೇಳಿರೋದ್ರಲ್ಲಿ ವ್ಯವಹಾರ ಮಾಡಿದ್ರೆ ಹೆಂಗಾದ್ರೆ?
100 ರೂಪಾಯಿ ಕೊಡ. ಅಯ್ಯೋ ಯಪ್ಪ.
ಸಾಬಿಡು ಒಂದು ಇದನ್ನು ಜಾಸ್ತಿ ಹೋಗ್ ಹೋಗ್ ಹೋಗ್.
ಯಾರು ಬೇರೆ ಕೊಡಲ್ಲ, ಗೊತ್ತಾಯ್ತಾ? ಎಲ್ಲ ಬೇರೆ ಯಾರು ಕೊಡಲ್ಲ, ಯಾಕೆ?
9 ಗಂಟೆ ಆಯ್ತು. ಏನು ರೇಟ್ ಹೇಳ್ತಾ ಇದ್ದೀರಣ್ಣ ಇದು?
ಎಷ್ಟು? 2.5 ಹೇಳಿದ್ದು. 2.5 ಹೇಳ್ದವ್ರು 6 ಅಡಿದು.
2.5. ಇದೆಲ್ಲ?
ಇದು 4,000 ಹೇಳ್ದವ್ರು.
ಅಲ್ಲ, ಇದು ಎಷ್ಟು ಅಡಿ ಬರುತ್ತೆ?
ಮಚ್ಚು ಇದು 350 ರೂಪಾಯಿ ಆಗುತ್ತೆ. ಇದರಿಂದ ಒಂಚೂರು ದೊಡ್ಡದು 550, ಇದು 600. ಕುಡ್ಲು ಅದು ನೋಡಿ 250 ಒಂದು ಅರ್ಧವು. ಇದು ಅರ್ಧವು ತ್ಯಾಗ್ದಿಡಿದು 300 ರೂಪಾಯಿ. ಅದು ಸತ್ತಾರ ನೋಡಿ, ಮನೆಗೆ ಯೂಸಿಂಗ್ ಅಂದರೆ 550, ಅಂಗಡಿ ಯೂಸಿಂಗ್ಗೆ 1000 ರೂಪಾಯಿ, 1100 ರೂಪಾಯಿ ಇದು. ಅದು ಚಾಕ್ಗಳು 50 ರೂಪಾಯಿ, 60 ರೂಪಾಯಿ ಒಂದು ಚಾಕ್ಗಳು. ಥರ್ಮಚುರಿ ಅದು. ತರಕಾರಿ ಚಾಕು ಐತೆ 35 ರೂಪಾಯಿ. ನೋಡಿ, ಇದು ಜವಳಿ ಗುಡ್ಲು 200 ರೂಪಾಯಿ ಆಗುತ್ತೆ. ಇದು ಬೇಲಿ ಸರೋದು 400 ರೂಪಾಯಿ. ಅದು 120 ಕಳೆ ಕುಡ್ಲು. ಮಳೆಗಳು ಜೊತೆ 120 ರೂಪಾಯಿ ಮಾರ್ತಾಯಿದ್ದೀವಿ.
ಯಾವ ಪ್ರತಿ ಸಂತೆ ಹಾಕ್ತೀರಾ ನೀವು?
ಇಲ್ಲಿ ವಾರ ವಾರ ಇಲ್ಲ ಹಾಕ್ತೀವಿ. ಕುಡಿಗಾಲ ಸಂತೆ ಬುಧವಾರ ಬುಧವಾರ ಕುಡಿಗಾಲ ಸಂತೆ ಹಾಕ್ತೀವಿ. ನಮ್ಮ ಹೆಸರು, ನಮ್ಮ ಸಂತೂರು ಕುಡಿಗಾಲು, ನಮ್ಮ ಹೆಸರು ಇಲಿಯಾಸ್ ಅಂತ. ಕಡೆ ನಮ್ಮ 9743350239.